ಸಮಾಜನ ಒಡೆಯುವಂಥದ್ದು ಮೊದಲಿಂದ ನಾವು ಪೊಲಿಟಿಕ್ಸ್ ಮಾಡ್ಕೊಂಬಂದಿರೋದೇ ಸಮಾಜವನ್ನು ಒಡೆಯುವಂಥ ಕೆಲಸಗಳು, ತುಷ್ಟೀಕರಣ ಮಾಡ್ಕೊಂಬರುವಂಥದ್ದು ಕಾಂಗ್ರೆಸ್ಸಿನ ಕಲ್ಚರ್.
ಹ್ಮ್ ಹ್ಮ್
ಅದನ್ನು ನಾವು ಒಪ್ಪಲ್ಲ. ನಾವೇನು ಮುಸ್ಲಿಂ ದ್ವೇಷಿಗಳಲ್ಲ. ಇವತ್ತು ನಮ್ಮ ಸರ್ಸಂಚಾಲಕರಾಗಲಿ ಅಥವಾ ನಮ್ಮ ಪ್ರಧಾನಮಂತ್ರಿಗಳಾಗಲಿ ಯಾವತ್ತೂ ಮುಸಲ್ಮಾನರ ವಿರುದ್ಧವಾಗಿ ನಾವೇನು ಬಹಿರಂಗವಾಗಿ ಅವ್ರನ್ನ ದ್ವೇಷಿಸೋದು ತಗೊಳ್ಳೋದು ಅಂತಲ್ಲ. ನೀವು ಸಂಸ್ಕೃತಿಯನ್ನ, ಪರಧರ್ಮವನ್ನು ಒಪ್ಕೊಳ್ಳೋಂಥ ಸಂಸ್ಕೃತಿನ ಬೆಳೆಸ್ಕೊಳ್ಳಿ. ನೀವು ಭಾರತದಲ್ಲಿ ಪರಧರ್ಮವನ್ನು ಒಪ್ಕೊಳ್ಳೋಂಥ ಕೆಲಸ ನಾವು ಮಾಡಿದ್ದೀವಿ, ಪರಧರ್ಮವನ್ನು ಒಪ್ಕೊಳ್ಳೋಂಥ ಕೆಲಸ ನೀವು ಮಾಡಿ. ಪರಧರ್ಮವೇ ಇಲ್ಲ, ನಮ್ಮ ಧರ್ಮ ಒಂದೇ ಮಾತ್ರ ಅನ್ನೋಂಥದ್ದು ಕೆಲವರು ಆ ಸಮುದಾಯದಲ್ಲಿ ಮಾಡ್ತಿರ್ತಾರಲ್ಲ ಪ್ರಯತ್ನ, ಯಾರು ಈ ಮುಲ್ಲಾಗಳೋ ಇನ್ನೊಬ್ಬರೋ ಧರ್ಮಗುರುಗಳೋ, ಅವ್ರಿಗೆ ಇದು ಸ್ಪಷ್ಟವಾಗಿ ಅರ್ಥ ಆಗಬೇಕು. ಮತ್ತು ಕಾನೂನಿಗಿಂತ ದೊಡ್ಡದಿಲ್ಲ. ಇವಾಗ ಪರ್ಸನಲ್ ಲಾಸ್ಗಳು, ಶರಿಯಾ, ಇನ್ನೊಂದು ಮತ್ತೊಂದು, ಎಷ್ಟು ರಾಷ್ಟ್ರದಲ್ಲಿದ್ದೀರಿ, ಎಷ್ಟೋ ಮುಸ್ಲಿಂ ರಾಷ್ಟ್ರದಲ್ಲಿಲ್ಲ.
ನೀವು ಏನ್ ಬೇಕು ಆಚರಣೆ ಮಾಡಿ ಖುಷಿಯಾಗಿರಿ, ನಮ್ಮ ಆಚರಣೆ ಮಾಡಕ್ ಬಿಡಿ, ತೊಂದರೆ ಕೊಡ್ಬೇಡಿ.
ಈದ್ ಮಿಲಾದ್ ಆಚರಣೆ ಮಾಡ್ರಪ್ಪ, ಈಗೆಲ್ಲ ಕಡೆ ಇಲ್ಲಿ ಮೆರವಣಿಗೆ ಬಂದ್ರಪ್ಪ ನಮ್ಮರಲ್ಲೇನೆ. ಈಗ ನನ್ನ ಅರಮನೆ ಆ ಮೈದಾನದಲ್ಲೇ ನಡೀತಪ್ಪ ಈವೆಂಟ್ ಆಯಿತು, ಇನ್ನೊಂದು ಬೇರೆ ಕಡೆ ಆಯಿತು.
ಈವೆಂಟ್ ಆಯ್ತು,
ಯಾರು ಏನು ನಮ್ಗೇನು ಅಭ್ಯಂತರ ಇದೆಯಾ? ಏನಿಲ್ಲ. ಅತಿವಾಗಿ ತೀವ್ರವಾಗಿ ತಿಕ್ಕಕ್ಕೆ ಬರಬೇಡಿ, ತೀವ್ರ ಸಂಘರ್ಷ ಬೇಡ, ಕೇಳಿಸ್ಬೇಡಿ, ಶಾಂತಿಯುತವಾಗಿ ನೀವು ಮಾಡಿ ಆಚರಣೆ.
ಹ್ಮ್ ಹ್ಮ್ ಸಂಘರ್ಷ ಬೇಡ, ಕೆರಳಿಸ್ಬೇಡಿ.
ಸುಮ್ಮನೆ ಅತಿಯಾಗಿ ಎಲ್ಲ ಪ್ರಯೋಗಗಳು ಮಾಡೋವಂಥದ್ದು, ಅವ್ರು ಅವರೇ ಸುಮ್ ಸುಮ್ಮನೆ ಇದ್ರು ಇವರೇ ಹೋಗಿ ಎತ್ಕಟ್ಟ ಅಂಥದ್ದು ಹೋಗುವಂಥದ್ದು.